ನಮಸ್ಕಾರ. ಈ ಪರಿಸರ ಕಾನೂನಿನ ವಿಷಯದಲ್ಲಿ ಇವತ್ತು ನಾವು ಈ ಘಟಕ 4ರ ನಾಯ್ಸ್ ಪೊಲ್ಯೂಷನ್ ರೂಲ್ಸ್ ಬಗ್ಗೆ ಚರ್ಚೆ ಮಾಡೋಣ. ಶಬ್ದ ಮಾಲಿನ್ಯ ನಿಯಂತ್ರಣದ ನಿಯಮಗಳು ಅಂತ ಹೇಳ್ತೀವಿ ನಾವು. ಒಂದನ್ನು ನಾವು ಗಮನಿಸಬೇಕು ಮತ್ತು ಕಾನೂನು ಇದರ ಮಧ್ಯೆ ವ್ಯತ್ಯಾಸ ಇರುವುದನ್ನು ನಾವು ಗಮನಿಸಬೇಕು. ಈಗ ಎನ್ವಿರಾನ್ಮೆಂಟಲ್ ಪ್ರೊಟೆಕ್ಷನ್ ಆ್ಯಕ್ಟ್, ಪರಿಸರ ಸಂರಕ್ಷಣಾ ಕಾಯ್ದೆ ಏನಿದೆಯಲ್ಲ, ಆ ಕಾಯ್ದೆಯಲ್ಲಿ ಕೇಂದ್ರ ಸರ್ಕಾರಕ್ಕೆ ಅಧಿಕಾರವನ್ನು ಕೊಡಲಾಗಿದೆ. ಕೇಂದ್ರ ಸರ್ಕಾರ ಆ ಅಧಿಕಾರವನ್ನು ಉಪಯೋಗಿಸಿಕೊಂಡು ಅನೇಕ ನಿಯಮಗಳನ್ನು ಮಾಡಿದೆ. ಅಂತಹ ಅನೇಕ ನಿಯಮಗಳಲ್ಲಿ ಇದು ಕೂಡ ಒಂದು. ಈ Noise Pollution Rules 2000 ಇದರ ವಿಷಯವಾಗಿ ನಾವು ಈ ಎಲ್ಲ ಪಾಯಿಂಟ್ಗಳನ್ನು ಇವತ್ತು ಚರ್ಚೆ ಮಾಡ್ತೀವಿ. We are going to look at all these aspects. We are seeing the object, ಇದರ ಉದ್ದೇಶ ಏನು ಅನ್ನೋದನ್ನು ನೋಡ್ತೀವಿ. ಆಮೇಲೆ ಇಲ್ಲಿ ನಾವು ಪ್ರದೇಶಗಳನ್ನು ವರ್ಗೀಕರಣ ಮಾಡ್ತೀವಿ. ಕೆಲವೊಂದು ಪ್ರದೇಶಗಳು ಸ್ಕೂಲ್ ಇರುವಂತಹ ಜಾಗ, ಹಾಸ್ಪಿಟ್ಲ್ ಇರುವಂತಹ ಜಾಗ, ಅದಕ್ಕೊಂದು ವಿಶೇಷವಾದಂತಹ ಒಂದು ಕ್ಯಾಟಗರಿ ಮಾಡ್ತೀವಿ. ಆಮೇಲೆ ವಾಸಸ್ಥಾನ, ರೆಸಿಡೆನ್ಷಿಯಲ್ ಜಾಗ, ಈ ರೀತಿಯಾದಂತಹ ಕ್ಯಾಟಗರೈಸೇಷನ್ ಮಾಡ್ತೀವಿ. ಆ ಕ್ಯಾಟಗರೈಸೇಷನ್ ಏನು ಅಂತ ನೋಡೋಣ. ಆಮೇಲೆ ಯಾವ ರೀತಿ ನಾಯ್ಸ್ನ ಮಟ್ಟ ಅಂದರೆ ಧ್ವನಿಯ ಮಟ್ಟ ಎಷ್ಟಿರಬೇಕು ಅಂತಕ್ಕಂಥದ್ದನ್ನು ಕೂಡ ನಾವಿಲ್ಲಿ ಚರ್ಚೆ ಮಾಡ್ತೀವಿ. ಒಂದು ವೇಳೆ ನೀವು ಧ್ವನಿವರ್ಧಕಗಳನ್ನು ಹಾಕಬೇಕಾದ್ರೆ ಅದಕ್ಕೆ ಏನು ನಿಯಮ ಇದೆ ಅಂತಕ್ಕಂಥದ್ದನ್ನು ನೋಡ್ತೀವಿ. ಆಮೇಲೆ ಕೆಲವೊಂದು ಪ್ರದೇಶಗಳಿಗೆ ನಾವು ಸೈಲೆನ್ಸ್ ಝೋನ್ ಅಂತ ಹೇಳ್ತೀವಿ, ನಿಶಬ್ದ ವಲಯಗಳು ಅಂತ ಹೇಳ್ತೀವಿ, ಅದನ್ನು ನೋಡ್ತೀವಿ. ಮತ್ತು ಈ ಒಂದು ನಾಯ್ಸ್ ಪೊಲ್ಯೂಷನ್ ಆಗ್ತಾ ಇದ್ದರೆ, ಶಬ್ದ ಮಾಲಿನ್ಯ ಆಗ್ತಾ ಇದ್ದರೆ ಅದನ್ನು ನಿಯಂತ್ರಿಸುವ ಅಧಿಕಾರಿಗಳು ಯಾರು ಅನ್ನೋದನ್ನು ನೋಡ್ತೀವಿ. ಮತ್ತು ಇದಕ್ಕೆ ಸಂಬಂಧಪಟ್ಟಂತೆ ಇದೊಂದು ದಂಡನೀಯ ಅಪರಾಧ ಅನ್ನೋದನ್ನು ನಾವು ನೋಡ್ತೀವಿ. ಇದರ ಜೊತೆಗೆ ಒಂದು ಎರಡು ಪ್ರಕರಣಗಳನ್ನು ನಾವು ಚರ್ಚೆ ಮಾಡಿ ಈ ಒಂದು ಏನು ನಿಯಮ ಇದೆಯಲ್ಲ, ಈ ನಿಯಮದ ಬಗ್ಗೆ ನೀವು ಪರೀಕ್ಷೆಯಲ್ಲಿ ಯಾವುದೇ ಪ್ರಶ್ನೆ ಬಂದರೆ, ಅದು ಪೂರ್ಣ ಪ್ರಶ್ನೆ ಇರ್ಬೋದು ಅಥವಾ ಶಾರ್ಟ್ ನೋಟ್ ಇರ್ಬೋದು, ಎಲ್ಲದಕ್ಕೂ ಉತ್ತರ ಕೊಡುವ ರೀತಿಯಲ್ಲಿ ಈ ವಿಡಿಯೋನ ನಾನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತೀನಿ. ಈ ಎಲ್ಲ ಪಾಯಿಂಟ್ಗಳನ್ನು ಇಟ್ಕೊಂಡು ಈ ವಿಡಿಯೋನ ಮುಂದುವರ್ಸೋಣ. Noise Pollution Regulation and Control Rules 2000, 2000ದಲ್ಲಿ ನಾವು ಈ ಒಂದು ನಿಯಮಗಳನ್ನು ಮಾಡಿದ್ದೀವಿ. ಇದನ್ನು ನಿಯಮಗಳನ್ನು ಯಾವ ಆಧಾರದಲ್ಲಿ ಮಾಡಿದ್ದೀವಿ ಅಂದರೆ ನಾವು it is based on the Environmental Protection Act, ಶಬ್ದ ಮಾಲಿನ್ಯ ನಿಯಂತ್ರಣ ಮತ್ತು ನಿಯಮಿತಗೊಳಿಸುವಿಕೆಯ ನಿಯಮಗಳು ಮಾಡಿರೋದು. ಇದನ್ನು we have done it as per the provision that is available in Environmental Protection Act. ಇದರಲ್ಲಿ ಈ central government is empowered To make rules, to make rules, ಕಾನೂನನ್ನು, ಸಾರಿ, ನಿಯಮಗಳನ್ನು ಮಾಡುವ ಅಧಿಕಾರವನ್ನು ಏನು ಮಾಡಿದೆ ಈ ಒಂದು ಕಾನೂನಲ್ಲಿ. It is also called an umbrella act. On any matter relating to environment, rules can be done by the central government. That power is given under this act to the central government. ಕೇಂದ್ರ ಸರ್ಕಾರಕ್ಕೆ ಈ ಅಧಿಕಾರ ಇದೆ. ಆ ಅಧಿಕಾರವನ್ನು ಉಪಯೋಗಿಸಿ ಈ ಒಂದು ನಿಯಮಗಳನ್ನು ರಚಿಸಲಾಗಿದೆ ಅನ್ನೋದನ್ನು ನಾವಿಲ್ಲಿ ಕಾಣಬೇಕು. ಆದರೆ ಈ ನಿಯಮಗಳನ್ನು ನಾವು ಎನ್ವಿರಾನ್ಮೆಂಟಲ್ ಪ್ರೊಟೆಕ್ಷನ್ ಆ್ಯಕ್ಟ್ನಿಂದ ರಚಿಸಿದರೂ ಕೂಡ ಧ್ವನಿ ಮಾಲಿನ್ಯ ಅಂದ್ರೇನು ಅನ್ನೋದನ್ನು ನಾವೇನು ಮಾಡಿದೀವಿ ಅಂದರೆ ಏರ್ ಆ್ಯಕ್ಟಲ್ಲಿ ಡಿಫೈನ್ ಮಾಡಿದ್ದೀವಿ. It is defined in section 2A of the Air Act. What is meant by noise? Noise ಅಂದ್ರೆ ಏನು ಅಂದರೆ, ನಾಯ್ಸ್ ಅನ್ನೋದಕ್ಕಿಂತ ಈ ನಾಯ್ಸ್ ಏನು ಅನ್ನೋದನ್ನು, ನಾಯ್ಸನ್ನು ನಾವೇನಂತೀವಿ ಅಂತಂದರೆ it is a air pollutant. Noise pollutant ಅಥವಾ ಏರ್ ಪೊಲ್ಯೂಟೆಂಟ್ ಅಂತ ಹೇಳಿ ನಾವು ಒಂದು ಏನು ವ್ಯಾಖ್ಯಾನವನ್ನು ಮಾಡಿದ್ದೀವಿ. ಅದನ್ನು ಏರ್ ಆ್ಯಕ್ಟಲ್ಲಿ ಮಾಡಿದ್ದೀವಿ. ಆ ಏರ್ ಆ್ಯಕ್ಟಲ್ಲಿ ನಾವೇನು ಹೇಳ್ತೀವಿ ಅಂದರೆ, the noise pollutant includes so many things, sorry, the air pollution includes so and so, so and so. ಅದರಲ್ಲಿ ನಾವು ಈ ಧ್ವನಿಯನ್ನು ಸೇರಿಸಿದ್ದೀವಿ, ಶಬ್ದವನ್ನು ಸೇರಿಸಿದ್ದೀವಿ ಅಂತಕ್ಕಂಥದ್ದು. ಒಂದು ಮಟ್ಟದಿಂದ ಹೆಚ್ಚು ಏನು ಶಬ್ದ ಇದ್ದರೆ ನಾವು ಅದನ್ನು ಏನಂತೀವಿ? ನಾಯ್ಸ್ ಅಂತ ಹೇಳ್ತೀವಿ ಅಥವಾ ಗದ್ದಲ ಅಂಥೇಳಿ ಹೇಳ್ತೀವಿ. ಇದರ ಉದ್ದೇಶ, ಈ ಒಂದು ನಿಯಮದ ಉದ್ದೇಶ ಏನು? ರೂಲ್ಸ್ ಅಂದರೆ ನಾವೇನು ಹೇಳ್ತೀವಿ? ಇದು ನಿಯಮ. ನಿಯಮ. ಆ್ಯಕ್ಟ್ ಅಂದರೆ ಅಧಿನಿಯಮ ಅಥವಾ ಕಾನೂನು, ಕಾನೂನು ಅಥವಾ ಅಧಿನಿಯಮ, ಇದು ಗೊತ್ತಿರಬೇಕು. ಸೆಕ್ಷನ್ 2Aನಲ್ಲಿ we have defined the air pollutant. Noise is one of the air pollutant ಅನ್ನೋದನ್ನು ನೀವು ತಿಳ್ಕೊಬೇಕು. ಇದರ ಉದ್ದೇಶ ಏನು ಅಂತಂದರೆ, to regulate and control environmental noise pollution. ಪರಿಸರದಲ್ಲಿ ಧ್ವನಿ ಮಾಲಿನ್ಯ ಏನಿದೆಯಲ್ಲ ಅದನ್ನು ನಿಯಂತ್ರಿಸುವ, ವಿವಿಧ ಮೂಲಗಳಿಂದ ಉಂಟಾಗುವ ಶಬ್ದ ಮಾಲಿನ್ಯವನ್ನು ನಿಯಂತ್ರಿಸುವ ಮತ್ತು ನಿಯಮಿತಗೊಳಿಸಲು ನಾವೇನು ಮಾಡಿದ್ದೀವಿ? ಈ ಒಂದು ನಿಯಮವನ್ನು ಮಾಡಿದ್ದೀವಿ. This is called Noise Pollution Rules 2000, Noise Pollution Regulation and Control Rules 2000 ಅಂತ ಹೇಳ್ಬೋದು. ಆಮೇಲೆ ಇದರಲ್ಲಿ ನಾವು ಏನು ಮಾಡ್ತೀವಿ? ರೂಲ್ 3ನಲ್ಲಿ, ರೂಲ್ 3(2ನಲ್ಲಿ ನಾವು ಏರಿಯಾಗಳನ್ನು ಕ್ಲಾಸಿಫಿಕೇಶನ್ ಮಾಡ್ತೀವಿ. ಒಂದು ನಗರದ ಅಥವಾ ಒಂದು ಹಳ್ಳಿಯ ಅಥವಾ ಒಂದು ಪ್ರದೇಶದ ಕ್ಲಾಸಿಫಿಕೇಶನ್ ಮಾಡ್ತೀವಿ. ಅದರಲ್ಲಿ ಒಂದನೇ ಕ್ಲಾಸಿಫಿಕೇಶನ್ ನಾವೇನು ಹೇಳ್ತೀವಿ? ಕೈಗಾರಿಕಾ ಪ್ರದೇಶಗಳು ಅಂತ ಹೇಳ್ತೀವಿ. ಫಾರ್ ಫ್ಯಾಕ್ಟ್ರೀಸ್ ಆ್ಯಂಡ್ ಇಂಡಸ್ಟ್ರೀಸ್, ಎಲ್ಲಿ ಫ್ಯಾಕ್ಟ್ರಿಗಳು ಮತ್ತು ಇಂಡಸ್ಟ್ರಿಗಳಿರ್ತವೆ, ಕೈಗಾರಿಕಾ ಪ್ರದೇಶಗಳನ್ನ, ಅದಕ್ಕೆ ಇಂಡಸ್ಟ್ರಿಯಲ್ ಏರಿಯಾ ಅಂತ ಹೇಳ್ತೀವಿ ನಾವು. Will call it as industrial area. ಆಮೇಲೆ ಮಾರ್ಕೆಟ್ ಇರುತ್ತೆ. ಮಾರ್ಕೆಟ್ ಇರ್ತಕ್ಕಂಥ ಏರಿಯಾ, ಬಿಸ್ನೆಸ್ಸು, ಟ್ರೇಡು ಇಂಥದ್ದೆಲ್ಲ ನಡೆಯುವಂಥ ಏರಿಯಾಕ್ಕೆ ನಾವೇನು ಹೇಳ್ತೀವಿ? ಕಮರ್ಷಿಯಲ್ ಏರಿಯಾ ಅಂತ ಹೇಳ್ತೀವಿ, ವಾಣಿಜ್ಯ ಪ್ರದೇಶಗಳು ಅಂತ ಹೇಳ್ತೀವಿ. ಕೆಲವು ಇನ್ನು ಜನರು ವಾಸಿಸುವಂತಹ ಜಾಗಗಳಿಗೆ ನಾವೇನಂತೀವಿ? ರೆಸಿಡೆನ್ಷಿಯಲ್ ಏರಿಯಾ ಅಂತೀವಿ. ಹೌಸಿಂಗ್ ಆ್ಯಂಡ್ ಲಿವಿಂಗ್ ಏರಿಯಾಸ್, ನಿವಾಸಿ ಪ್ರದೇಶಗಳು ಅಂತ ಹೇಳ್ತೀವಿ. Then the last one is silence zone, ಅಂದರೆ ಶಾಂತತೆಯ ಏರಿಯಾ, ಶಾಂತತೆಯ ಒಂದು ವಿಭಾಗ. ಅಲ್ಲಿ ನೋಡಿ, ಅಲ್ಲಿ ಏನು ಮಾಡ್ತೀವಿ ಅಂದರೆ ಆಸ್ಪತ್ರೆ, ಶಾಲೆ, ನ್ಯಾಯಾಲಯದ ಸುತ್ತ 100 ಮೀಟರ್ ಪ್ರದೇಶ ಏನಿರುತ್ತಲ್ಲ ಅದನ್ನು ನಾವೇನಂತೀವಿ? ಸೈಲೆನ್ಸ್ ಝೋನ್ ಅಂತೀವಿ. 100 meters around the hospital, around the school and courts, ಇದಕ್ಕೆ ನಾವು ಸೈಲೆನ್ಸ್ ಝೋನ್. ಫಸ್ಟ್ ಈ ಏರಿಯಾ ಬಗ್ಗೆ ನಮಗೆ ಮಾಹಿತಿ ಇರಬೇಕು. What are the types of areas, ಈ ಯಾವ ಏರಿಯಾದಲ್ಲಿ ಯಾವ ರೀತಿ ಸೌಂಡ್ ಇರಬೇಕು ಅನ್ನೋದನ್ನು ನಾವು ಮತ್ತೆ ಮತ್ತೊಂದು ನಿರ್ಧಾರವನ್ನು ಮಾಡ್ತೀವಿ. ಆದ್ದರಿಂದ you must know what is meant by this area. Industrial area ಅಂದ್ರೇನು? ಎಲ್ಲಿ ಕಾರ್ಖಾನೆಗಳಿರ್ತಾವೋ ಅದು ಇಂಡಸ್ಟ್ರಿಯಲ್ ಏರಿಯಾ. ಎಲ್ಲಿ ವ್ಯಾಪಾರ, ಬಿಸ್ನೆಸ್ಸು ಇಂಥದ್ದೆಲ್ಲ ನಡೆಯುತ್ತೋ ಅದಕ್ಕೆ ನಾವೇನಂತೀವಿ? ವಾಣಿಜ್ಯ ಪ್ರದೇಶ ಅಂತ ಹೇಳ್ತೀವಿ ಅಥವಾ ಕಮರ್ಷಿಯಲ್ ಏರಿಯಾ ಅಂತೀವಿ. ಜನರು ವಾಸಿಸುವಂಥ ಸ್ಥಳಕ್ಕೆ ನಿವಾಸಿ ಪ್ರದೇಶಗಳು ಅಥವಾ ರೆಸಿಡೆನ್ಷಿಯಲ್ ಏರಿಯಾ ಅಂತೀವಿ. ಮತ್ತು ಆಸ್ಪತ್ರೆ, ಶಾಲೆ ಮತ್ತು ನ್ಯಾಯಾಲಯಗಳಲ್ಲಿ ಸುತ್ತ ಇರ್ತಕ್ಕಂಥ 100 ಮೀಟರ್ ಜಾಗ ಒಳಗಡೆ ಒಂದು ನ್ಯಾಯಾಲಯದಿಂದ ನಿಂತ್ಕೊಂಡು ಒಂದು ಸರ್ಕಲ್ ಹಾಕಿದ್ರೆ, 100 ಮೀಟರ್ ಸರ್ಕಲ್ ಹಾಕಿದರೆ ಆ ಎಲ್ಲ ಪ್ರದೇಶವನ್ನು ನಾವು ಏನಂತೀವಿ? ಶಾಂತಿ ವಲಯ ಅಂತ ಹೇಳ್ತೀವಿ. ಶಾಂತಿ ಅಥವಾ ನಿಶ್ಶಬ್ದ ವಲಯ. ಇದಕ್ಕೆ ನಾವೇನು ಹೇಳ್ಬೋದು? ನಿಶ್ಶಬ್ದ ವಲಯ ಅಂಥೇಳಿ ಹೇಳ್ಬೋದು. ಈ ಕ್ಯಾಟಗರೈಸೇಷನ್ ನಿಮಗೆ ಗೊತ್ತಿರಬೇಕು. Then comes ಎಲ್ಲೆಲ್ಲಿ ಏನು ನಾಯ್ಸ್ ಇರಬೇಕು ಅನ್ನೋದನ್ನು ನಾವು ಶೆಡ್ಯೂಲ್ನಲ್ಲಿ ಹೇಳಿದ್ದೀವಿ. ಒಂದು ಶೆಡ್ಯೂಲ್ ಮಾಡಿದ್ದೀವಿ. ಕಾನೂನಿಗೆ ಒಂದು ಶೆಡ್ಯೂಲ್ ಇದೆ, ಅನುಸೂಚಿ ಇದೆ. ಈ ಕಾನೂನಿಗೆ ಒಂದು ಅನುಸೂಚಿ ಇದೆ, ಅನುಸೂಚಿ. ಈ ಅನುಸೂಚಿಯಲ್ಲಿ ಹೇಳ್ತೀವಿ ನಾವು ಏನು, ಎಲ್ಲೆಲ್ಲಿ ಏನೇನು ನಾಯ್ಸ್ ಇರಬೇಕು, ಇದು ನಾಯ್ಸ್ ಎಲ್ಲೆಲ್ಲಿ ಇರಬೇಕು ಅಂಥೇಳಿ ಅನ್ನೋದನ್ನು ನೋಡ್ಬೇಕಂದ್ರೆ ಈ ಧ್ವನಿಯ ಮಾಪನವನ್ನು ಮಾಡಲಿಕ್ಕೆ ಒಂದು ಯೂನಿಟ್ ಇದೆ. ಅದು it comes in physics, ನಮಗೆ ಅದು ಮಹತ್ವದ್ದಲ್ಲ. ಅಲ್ಲಿ ಅದನ್ನು ಬೆಲ್, ಗ್ರಹಾಂ ಬೆಲ್ ಅಂತಕ್ಕಂಥವನು ಕಂಡುಹಿಡಿದ ಆ ಯೂನಿಟನ್ನು. ಆ್ಯಕ್ಚುಲಿ ವ್ಯಾಟ್ಸಲ್ಲಿ ಮೆಜರ್ ಮಾಡ್ತಾರೆ, ಆದರೆ ಎಲ್ಲ ಪವರನ್ನು ವ್ಯಾಟ್ಸಲ್ಲಿ ಮೆಜರ್ ಮಾಡ್ತೀವಿ ನಾವು. ಆದರೆ ಧ್ವನಿಗೆ ಒಂದು ವಿಶೇಷವಾದಂತಹ ಒಂದು ವ್ಯವಸ್ಥೆಯನ್ನು ಮಾಡಿ ಅದಕ್ಕೊಂದು ಮಾಪಕವನ್ನು ಮಾಡಿದ್ದಾರೆ. ಆ ಮಾಪಕಕ್ಕೆ ಬೆಲ್ ಅಂತ ಹೇಳ್ತಾರೆ. It is called bell. Bell ಇದೆಯಲ್ಲ, ಇದು ಬಹಳ ದೊಡ್ಡ ಯೂನಿಟ್ ಇದು. It is a very big thing. ಅದಕ್ಕೆ 1/10 of a bell, 1/10 into 1/10 ಮಾಡಿದರೆ ಇದಕ್ಕೆ ನಾವೇನಂತೀವಿ ಅಂದರೆ ಡೆಸಿಬೆಲ್ ಅಂತೀವಿ. ಡೆಸಿಬೆಲ್. ಈ ಡೆಸಿಬೆಲ್ಗೆ ಬರಿಬೇಕಾದ್ರೆ ನಾವೇನು ಬರಿತೀವಿ ಅಂದರೆ dB ಅಂತ ಬರಿತೀವಿ. Will write it as dB, decibel. ನೋಡಿ, dB ಹೀಗೆ ಬರಿತೀವಿ. ಇದು ಧ್ವನಿಯ ಮಟ್ಟವನ್ನು ಮಾಪನ ಮಾಡುವಂತಹ ಒಂದು ಯೂನಿಟ್ ಇದು. This is a unit of measuring the sound energy. The unit of measuring sound energy is bel. 1/10 of a bel is a decibel. 1/10 of a bel is a decibel. ಈಗ ನೋಡೋಣ, let us see. Industrial ಏರಿಯಾದಲ್ಲಿ ಹೆಚ್ಚು ನಾಯ್ಸ್ಗೆ ಅವಕಾಶ ಕೊಟ್ಟಿದ್ದೀವಿ ನಾವು. ಅಲ್ಲಿ ಗದ್ದಲ ಜಾಸ್ತಿ ಇರ್ಬೋದು, ಸೌಂಡ್ ಜಾಸ್ತಿಗೆ ಅವಕಾಶ ಕೊಟ್ಟಿದ್ದೀವಿ. ಎಷ್ಟು ಅವಕಾಶ ಕೊಟ್ಟಿದ್ದೀವಿ ಅದಕ್ಕೆ? ಹಾಂ, one more thing also we have to see. See, night time, there is a concept called night time, there is a concept called day time, there is a concept called night time and there is a concept called day time. ನೋಡಿ, ಈ ನಿಯಮದ ಪ್ರಕಾರ, ಶಬ್ದ ಮಾಲಿನ್ಯದ ನಿಯಮದ ಪ್ರಕಾರ ರಾತ್ರಿ ಅಂದರೆ 6 ಗಂಟೆಯಿಂದ ಬೆಳಿಗ್ಗೆ 6 ಗಂಟೆ ಅಲ್ಲ. ರಾತ್ರಿ ಅಂದರೆ ರಾತ್ರಿ 10 ಗಂಟೆಯಿಂದ ಬೆಳಿಗ್ಗೆ 6 ಗಂಟೆಯವರೆಗೆ. ರಾತ್ರಿ 10 ಗಂಟೆಯಿಂದ ಬೆಳಿಗ್ಗೆ 6 ಗಂಟೆಯವರೆಗೆ ನಾವು ಈ ಉದ್ದೇಶಕ್ಕಾಗಿ ಅದನ್ನು ರಾತ್ರಿ ಎಂದು ಹೇಳುತ್ತೇವೆ. ಮತ್ತು ಬೆಳಿಗ್ಗೆ ನೋಡಿ, ಬೆಳಿಗ್ಗೆ 6 ಗಂಟೆಯಿಂದ, ಓಕೆ, 6 10, ರಾತ್ರಿ 10 ಗಂಟೆಯವರೆಗೆ, ಬೆಳಿಗ್ಗೆ 6 ಗಂಟೆಯಿಂದ ರಾತ್ರಿ 10 ಗಂಟೆಯವರೆಗೆ ನಾವು ಇದನ್ನು ಸರಿಯಾಗಿ ಬರಿತೀನಿ ನಾನಿಲ್ಲಿ. I will write it separately here. 6 AM to 10 PM, 6 AM to 10 PM, 10 PM. ಇದಕ್ಕೆ ನಾವೇನಂತೀವಿ? ಡೇ ಟೈಮ್ ಅಂತೀವಿ. ಇದಕ್ಕೇನಂತೀವಿ? ಡೇ ಟೈಮ್, ದಿನ ಅಂತೀವಿ. ನೋಡಿ, ಇಲ್ಲಿ ಏನು ಮಾಡ್ತೀವಿ ಅಂತಂದರೆ, ದಿನ ಅಂತಂದರೆ ಬೆಳಿಗ್ಗೆ 6 ಗಂಟೆಯಿಂದ ರಾತ್ರಿ 10 ಗಂಟೆಯವರೆಗೂ ಅದು ದಿನಾನೇ. ಯಾವ ಉದ್ದೇಶಕ್ಕೆ? ಶಬ್ದ ಮಾಲಿನ್ಯದ ನಿಯಮದ ಉದ್ದೇಶಕ್ಕೆ. ಹಾಗೆಯೇ ರಾತ್ರಿ 10 ಗಂಟೆಯಿಂದ ಬೆಳಿಗ್ಗೆ 6 ಗಂಟೆಯವರೆಗೆ ನಾವು ಅದಕ್ಕೆ ರಾತ್ರಿ ಅಂತೀವಿ. ಯಾವ ರಾತ್ರಿ? ಶಬ್ದ ಮಾಲಿನ್ಯದ ಉದ್ದೇಶಕ್ಕಾಗಿ ರಾತ್ರಿ ಅನ್ನೋದನ್ನು ನೀವು ಗಮನಿಸಬೇಕು. ಆವಾಗ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ನೀವು ಹಗಲು 75 dB sound ಮಾಡ್ಬೋದು ಅವರು. Up to 75 dB it is permitted, but in night it is reduced by 5 dB. ನೋಡಿ, ಹಗಲು 75 dB, ರಾತ್ರಿ 70 dB industrial ಏರಿಯಾದಲ್ಲಿ ಇರ್ತಕ್ಕಂಥದ್ದು permission. That much sound they can, their sound should not go beyond 75 dB in day time and beyond 70 dB in night time. ಇದು ನಿರ್ಬಂಧ. ಆಮೇಲೆ ಕಮರ್ಷಿಯಲ್ ಏರಿಯಾದಲ್ಲಿ 65 dB ಹಗಲು, 55 dB ರಾತ್ರಿ. 55 dB ರಾತ್ರಿ ಅಂದರೆ ರಾತ್ರಿ 10 ಗಂಟೆಯಿಂದ ಬೆಳಗ್ಗೆ 6 ಗಂಟೆ ತನಕ 55 dB ತನಕ ಶಬ್ದ ಇರ್ಬೋದು.
ಅದಕ್ಕಿಂತ ಜಾಸ್ತಿ ಇರೋ ಹಾಗಿಲ್ಲ. ಆದರೆ ಬೆಳಿಗ್ಗೆ 6 ಗಂಟೆಯಿಂದ ರಾತ್ರಿ 10 ಗಂಟೆ ತನಕ 65 dB sound ಇರ್ಬೋದು. ಎಲ್ಲಿ? ವ್ಯಾಪಾರ ಮಾಡುವಂತಹ ಜಾಗದಲ್ಲಿ, ವ್ಯಾಪಾರಿ ಪ್ರದೇಶಗಳಲ್ಲಿ. ಮತ್ತು ರೆಸಿಡೆನ್ಷಿಯಲ್ ಸ್ಥಳದಲ್ಲಿ, ರೆಸಿಡೆನ್ಷಿಯಲ್ ಏರಿಯಾದಲ್ಲಿ ಹಗಲೆತ್ತು 55 dB, ಹಗಲೆತ್ತು 55 dB, ರಾತ್ರಿ 45 dBಗೆ ಪರ್ಮಿಷನ್. ರಾತ್ರಿ ಅಂದರೆ ರಾತ್ರಿ 10 ಗಂಟೆಯಿಂದ ಬೆಳಿಗ್ಗೆ 6 ಗಂಟೆಯವರೆಗೆ ಯಾರಾದರೂ 45 dBಗಿಂತ ಜಾಸ್ತಿ ಸೌಂಡ್ ಮಾಡಿದರೆ, ಪಟಾಕಿ ಹರಿಸಿದರೆ, ಸೌಂಡ್ ಸ್ಪೀಕರ್ ಹಾಕಿದರೆ, then that is punishable, is criminally punishable. Then silence ಝೋನ್ನಲ್ಲಿ ನೋಡಿ, ಸೈಲೆನ್ಸ್ ಝೋನ್ನಲ್ಲಿ ಹಗಲು 50 dBಗಿಂತ ಜಾಸ್ತಿ ಶಬ್ದ ಬರಬಾರ್ದು, ಸೌಂಡ್ ಮಾಡಬಾರ್ದು. ರಾತ್ರಿ 40 dBಗಿಂತ ಜಾಸ್ತಿ ಸೌಂಡ್ ಮಾಡ್ಬೋದು. ನೀವು ಈ ಟೇಬಲನ್ನು ನೆನ್ಪಿಟ್ಕೊಳ್ಬೇಕಾಗ್ತದೆ. You have to remember this table and this concept especially night ಅಂದ್ರೇನು, ಡೇ ಅಂದ್ರೇನು, ಮತ್ತು ಯಾವ್ಯಾವ ಏರಿಯಾದಲ್ಲಿ ಎಷ್ಟೆಷ್ಟು ಶಬ್ದಕ್ಕೆ, ಮ್ಯಾಕ್ಸಿಮಮ್ ಶಬ್ದಕ್ಕೆ, ಗರಿಷ್ಠ ಶಬ್ದಕ್ಕೆ ಅವಕಾಶ ಇದೆ. ಹೈಯೆಸ್ಟು ನೋಡಿ, ಇಂಡಸ್ಟ್ರಿಯಲ್ ಏರಿಯಾಗೂ ಸೈಲೆನ್ಸ್ ಝೋನ್ಗೂ ಕಂಪೇರ್ ಮಾಡಿದರೆ 25 dBಯಷ್ಟು ಡಿಫ್ರೆನ್ಸ್ ಇದೆ ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕು. Very simple concept, I think you have to go through that. Then what is silence zone? Silence zone ಅಂದ್ರೇನು, ನಿಶ್ಶಬ್ದ ವಲಯ ಅಂದ್ರೇನು ಅನ್ನೋದನ್ನು ನಾವು ರೂಲ್ 3 ಸಬ್ ರೂಲ್ 5ನಲ್ಲಿ ಹೇಳಿದ್ದೀವಿ. What is meant by silence zone? 100 meters around hospitals, schools, courts. ನ್ಯಾಯಾಲಯಗಳು, ಆಸ್ಪತ್ರೆಗಳು ಮತ್ತು ಶಾಲೆಗಳು 100 ಮೀಟರ್ ಪರಿಧಿಯಲ್ಲಿ, 100 ಮೀಟರ್ನ ಅಂತರದ ಒಳಗಡೆ ಇರ್ತಕ್ಕಂತಹ ಎಲ್ಲ ಪ್ರದೇಶಗಳನ್ನು ನಾವೇನು ಮಾಡ್ತೀವಿ, ಸೈಲೆನ್ಸ್ ಝೋನ್ ಅಂತ ಹೇಳ್ತೀವಿ. ಆ ಸೈಲೆನ್ಸ್ ಝೋನ್ನಲ್ಲಿ ಹಗಲೆತ್ತು ನೀವು 50 dBಗಿಂತ ಜಾಸ್ತಿ ಸೌಂಡ್ ಮಾಡೋಂಗಿಲ್ಲ, ರಾತ್ರಿ ನೀವು 40 dBಗಿಂತ ಹೆಚ್ಚು ಸೌಂಡು ಮಾಡೋ ಹಾಗಿಲ್ಲ ಅನ್ನೋದನ್ನು ನಾವಿಲ್ಲಿ ನೋಡ್ತೀವಿ. Then loud speaker, there are rules for loud speaker also, how the loud speaker should be use. ನೆನ್ಪಿಟ್ಕೊಳ್ಳಿ, ಧ್ವನಿವರ್ಧಕಗಳು, ಲೌಡ್ ಸ್ಪೀಕರ್ಗೆ ನಾವು ಇನ್ನೊಂದು ಹೆಸರು ಏನು ಹೇಳ್ತೀವಿ ನಾವು ಇದಕ್ಕಂತಂದ್ರೆ ಧ್ವನಿವರ್ಧಕಗಳು ಅಂತೀವಿ. ಧ್ವನಿ ವರ್ಧಕಗಳು, ಧ್ವನಿ ವರ್ಧಕಗಳು. ಈ ಧ್ವನಿವರ್ಧಕಗಳನ್ನ ನೀವು ಹೆಂಗೆ ಬೇಕು ಹಂಗೆ ಉಪಯೋಗ ಮಾಡೋ ಹಾಗಿಲ್ಲ. ಪೊಲೀಸರು ಎತ್ಕೊಂಡು ಹೋಗ್ತಾರೆ, ಅವನು ಎತ್ಕೊಂಡು ಹೋಗ್ತಾರೆ, ನಮ್ಮಲ್ಲಿ ಕೇಸು ಹಾಕ್ತಾರೆ. ಯಾವುದೇ ಧ್ವನಿವರ್ಧಕವನ್ನು ನೀವು ಉಪಯೋಗಿಸಬೇಕಾದ್ರೆ ಪರ್ಮಿಷನ್ ತಗೋಬೇಕಾಗ್ತದೆ. You have to take permission, especially public. ಇದರಲ್ಲಿ ನೀವೊಂದು ಫಂಕ್ಷನ್ ಹಾಲಲ್ಲಿ ಒಳಗಡೆ ಮಾಡಿದರೆ ಹೊರಗೆ ಸೌಂಡ್ ಹೋಗ್ತಾ ಇಲ್ಲ ಅಂದರೆ there is no problem, it is permitted. But if you are publicly doing it, then the permission is a must. Okay. Written permission required for the use of loud speakers. Not allowed from 10 PM to 9 AM. ಅಂದ್ರೆ ನೈಟಲ್ಲಿ ಅಲೌ ಇಲ್ಲ.
ರಾತ್ರಿಯಲ್ಲಿ ನೀವು ಲೌಡ್ ಸ್ಪೀಕರ್ ಹಾಕೋ ಹಾಗಿಲ್ಲ. ನಮ್ಮ ಕಾನೂನಿಗೆ ರಾತ್ರಿ ಅಂದರೆ ರಾತ್ರಿ 10 ಗಂಟೆಯಿಂದ ಬೆಳಿಗ್ಗೆ 6 ಗಂಟೆ ನಮ್ಮ ಧ್ವನಿ ನಿಯಮದ ಪ್ರಕಾರ, ಶಬ್ದ ಮಾಲಿನ್ಯದ ನಿಯಮದ ಪ್ರಕಾರ ರಾತ್ರಿಯ ಅರ್ಥನೇ ರಾತ್ರಿ 10ರಿಂದ ಬೆಳಿಗ್ಗೆ 6 ಗಂಟೆಯವರೆಗೆ. ಆ ಸಮಯದಲ್ಲಿ ಧ್ವನಿವರ್ಧಕಗಳನ್ನು ಉಪಯೋಗಿಸೋ ಹಾಗಿಲ್ಲ. ಆದರೆ ಕೆಲವೊಂದು ಧಾರ್ಮಿಕ ಸಂದರ್ಭಗಳಲ್ಲಿ ಇದನ್ನು ವಿಶೇಷವಾಗಿ ಇದರ ಪರ್ಮಿಷನ್ ಕೊಡ್ಬೋದು. ಎಲ್ಲ ಸಂದರ್ಭಗಳಲ್ಲಿ ದಿನಾನೂ ಮಾಡೋಕ್ಕಾಗಲ್ಲ, ಧಾರ್ಮಿಕ ಸಂದರ್ಭಗಳಲ್ಲಿ ಸ್ವಲ್ಪ ಸಡಿಲಿಕೆಯನ್ನು ಮಾಡಲಿಕ್ಕೆ ಅವಕಾಶ ಇದೆ. ಅದಕ್ಕೆ ಎಕ್ಸೆಪ್ಟ್ ಇನ್ ಸ್ಪೆಷಲ್ ಕೇಸಸ್ ಅಂತ ನಾವು ಹೇಳ್ತೀವಿ. Then ಈ ಒಂದು ಧ್ವನಿ ಮಾಲಿನ್ಯ ಮಾಡುವಂಥವರನ್ನು ನಿಯಂತ್ರಿಸುವ ಅಧಿಕಾರ ಯಾರಿಗಿದೆ? ಕ್ರಮ ಜರುಗಿಸುವ, ಕ್ರಮ ತೆಗೆದುಕೊಳ್ಳುವ ಅಧಿಕಾರ ಯಾರಿಗಿದೆ? ಅವ್ರಿಗೇನು ಹೇಳ್ತೀವಿ ನಾವು ಅಂದರೆ ಎನ್ಫೋರ್ಸ್ಮೆಂಟ್ ಅಥಾರಿಟಿ, ಜಾರಿ ತರುವಂತಹ ಅಧಿಕಾರಿಗಳು, ನಿಯಮಗಳನ್ನು ಕಟ್ಟುನಿಟ್ಟಾಗಿ ಜಾರಿಗೊಳಿಸುವಂತಹ ಅಧಿಕಾರಿಗಳು ಯಾರ್ಯಾರು ಅಂತಂದರೆ ಜಿಲ್ಲಾ ಮ್ಯಾಜಿಸ್ಟ್ರೇಟ್ ಅವರು, ಆಮೇಲೆ ಪೊಲೀಸ್ ಕಮಿಷನರ್ ಅವರು, ಸಬ್ ಡಿವಿಷನಲ್ ಮ್ಯಾಜಿಸ್ಟ್ರೇಟ್ ಅವರು. ಇವರಿಗೆ ಮಾತ್ರ ಆ ಅಧಿಕಾರ ಇದೆ. ಪೊಲೀಸ್ ಕಮಿಷನರ್ಗೆ ಅಧಿಕಾರ ಇದೆ, ಸಬ್ ಡಿವಿಷನಲ್ ಮ್ಯಾಜಿಸ್ಟ್ರೇಟ್ಗೆ ಅಧಿಕಾರ ಇದೆ ಮತ್ತು ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಅವರಿಗೆ ಈ ಅಧಿಕಾರ ಇರೋದು. These officers can take action. ನೋಡಿ, ಇವರು ಕ್ರಮ ಜರುಗಿಸಬಹುದು. Seize equipment and file complaints and file. ಈ ಅಧಿಕಾರಿಗಳು ಉಪಕರಣಗಳನ್ನು ಜಪ್ತಿ ಮಾಡಬಹುದು ಮತ್ತು ಕಾನೂನು ಕ್ರಮ ಜರುಗಿಸಬಹುದು. ಆಮೇಲೆ ಇದಕ್ಕೆ ಶಿಕ್ಷೆ ಕೂಡ ಇದೆ. There is a punishment, criminal punishment, criminal action. Complaint ಕೊಡ್ಬೋದು ನಿಮ್ಮ ಮೇಲೆ. ಅಂದರೆ ಧ್ವನಿ ಮಾಲಿನ್ಯವನ್ನು ಮಾಡಿದರೆ ಕಂಪ್ಲೇಂಟ್ ಕೊಡುವಂತಹ ಅವಕಾಶ ಇದೆ. ಇಲ್ಲಿ ಏನಾಗುತ್ತೆ ಅಂತಂದರೆ violation of rules is punishable under Environmental Protection Act. ನೀವೇನು ಮಾಡ್ತೀರಿ? EP Act, EPA 1986 ಅಲ್ಲಿ ಪನಿಷ್ಮೆಂಟ್ಗೆ ಪ್ರಾವಧಾನಗಳಿದ್ದಾವೆ. ಆ ಪ್ರಾವಧಾನಗಳ ಪ್ರಕಾರ ಇಲ್ಲಿ ಏನು ಮಾಡ್ಬೋದು ನಾವು? ಧ್ವನಿ ಮಾಲಿನ್ಯವನ್ನು ಉಂಟು ಮಾಡುವವರ ಮೇಲೆ ದಂಡನೀಯ ಕ್ರಮಗಳನ್ನು ಜರುಗಿಸಬಹುದು ಅನ್ನೋದನ್ನು ನೀವಿಲ್ಲಿ ನೋಡ್ತೀರಿ. ಸೊ ಈ ಒಂದು ಕ್ರಮ ತೆಗೆದುಕೊಳ್ಳಲಿಕ್ಕೆ ಸೂಕ್ತವಾದಂತಹ ಅಧಿಕಾರಿಗಳ್ಯಾರು? Police commissioner, sub divisional magistrate ಮತ್ತು ಡಿವಿಷನಲ್ ಮ್ಯಾಜಿಸ್ಟ್ರೇಟ್ ಅನ್ನೋದನ್ನು ನೀವಿಲ್ಲಿ ಗಮನಿಸಬೇಕು. Then landmark judgments. I think up to this point, these are all the very simple concept of a noise pollution control and regulation rules 2000. ಇಷ್ಟೇ ಇರೋದು, ಇಷ್ಟೇ ಇರೋದು. ಇದಕ್ಕೆ ಸಂಬಂಧಪಟ್ಟಂತೆ ಎರಡು ಪ್ರಕರಣಗಳನ್ನ ನಾನು ಇಲ್ಲಿ ಚರ್ಚೆ ಮಾಡ್ತೀನಿ. ಅದರಲ್ಲಿ ಒಂದು ಪ್ರಕರಣವನ್ನು ವಿವರವಾಗಿ ನಾನು ಚರ್ಚೆ ಮಾಡಿದ್ದೀನಿ. ಒಂದು ಸಪರೇಟ್ ವಿಡಿಯೋ ಇದೆ ಅದು. There is a separate video particularly Church of Gospel case ಅಂತಾರೆ ಅದಕ್ಕೆ. The case is called Church of God or Church of Gospel. Church of Gospel.
Gospel. ಇಲ್ಲಿ ಈ ಚರ್ಚಿನವರು ಗಂಟೆ ಹೊಡ್ಕೊಂಡು ಪ್ರಾರ್ಥನೆ ಮಾಡಿಕೊಂಡು ಲೌಡ್ ಸ್ಪೀಕರ್ ಹಾಕ್ಕೊಂಡು ದೇವ್ರನ್ನ ಅವರು ಪ್ರಾರ್ಥನೆ ಮಾಡ್ತಿರ್ತಾರೆ. So they have got a right under Article 25 and 26. ಏಯ್, ನಮಗೆ 25, 26 ಅಧಿಕಾರ ಇದೆ ಅಂತ ಹೇಳಿ ಅವರು ಸುಪ್ರೀಂ ಕೋರ್ಟ್ ತನಕನೂ ಹೋದರು, ಬಿಡಲಿಲ್ಲ. This case went up to Supreme Court. They went under SLP Article 136 ಅಲ್ಲಿ ಅವ್ರು ಸುಪ್ರೀಂ ಕೋರ್ಟ್ಗೆ ಹೋದರು. ಆ್ಯಕ್ಚುಲಿ ಹೈಕೋರ್ಟ್ನವ್ರು ಏ ಯಾವ ರೀತಿ ಗದ್ದಲ ಮಾಡಂಗಿಲ್ಲ ನೀವು, ಪೊಲೀಸರಿಗೆ ಡೈರೆಕ್ಷನ್ ಕೊಟ್ಟರು ಅವರು, ಅವ್ರು ಸೌಂಡ್ ಮಾಡಕ್ಕೆ ಹೇಳಿ, ಕಂಟ್ರೋಲ್ ಮಾಡಕ್ಕೆ ಹೇಳಿ, ಎಷ್ಟು ರಾತ್ರಿ 10ರಿಂದ 6 ಅದು ಏನಿದೆ ನಿಯಮ ಏನಿದೆ ನಿಯಮ ಪ್ರಕಾರ ಕಂಟ್ರೋಲ್ ಮಾಡಿರಿ ಅಂದ್ರೆ, ಇವ್ರು ಕಂಟ್ರೋಲ್ ಮಾಡೋಕ್ಕೆ ಪೊಲೀಸರು ಹೋದರು. ಪೊಲೀಸರನ್ನ ಚಾಲೆಂಜ್ ಮಾಡ್ಕೊಂಡು ಅವ್ರು ಏನು ಮಾಡಿದ್ರು, ಸುಪ್ರೀಂ ಕೋರ್ಟ್ ತನಕನೂ ಈ ಪ್ರಕರಣ ಹೋಗುತ್ತೆ. ಆವಾಗ ಸುಪ್ರೀಂ ಕೋರ್ಟ್ ಏನು ಹೇಳುತ್ತೆ, ನಿಮ್ಮ ಧಾರ್ಮಿಕ ಹಕ್ಕಿದೆಯಲ್ಲ ಆ ಹಕ್ಕು ನಿಯಂತ್ರಣಕ್ಕೆ ಒಳಪಟ್ಟಿದೆ. ಏನೇನು ನಿಯಂತ್ರಣ? Public health, public peace, they are the restrictions. Your religion is not telling you to use loud speaker or mic. You can pray just like that also. So Supreme Court did not accept their claim. ಇದಕ್ಕೆ ಸಪ್ರೇಟ್ ಒಂದು ವಿಡಿಯೋ ಇದೆ, ನೀವು ಬೇಕಂದ್ರೆ ಅದನ್ನು ನೋಡ್ಬೋದು. Right to religion does not include right to disturb others. ಇದನ್ನೇ ಹೇಳಿದೀವಿ ಅಲ್ಲಿ. There was a fight between Article 21 and Article 25. They said Article 21 is superior than Article 25 because right to life and personal liberty are more important, more human rights when compared to religious freedom ಅನ್ನೋದನ್ನು ಸುಪ್ರೀಂ ಕೋರ್ಟ್ ಇದರಲ್ಲಿ ವಾದ ಮಾಡುತ್ತೆ. In one more case is, it is a suo motu case. It is a suo motu case file by the Supreme Court. ಅದಕ್ಕೆ ನಾವೇನಂತೀವಿ, ರೀ ನಾಯ್ಸ್ ಪೊಲ್ಯೂಷನ್ 2005. ಇದು ಈ ಪಟಾಕಿ ವಿಷಯಕ್ಕೇ ಇರಬೇಕು. ಲೌಡ್ ಸ್ಪೀಕರ್ ವಿಷಯಕ್ಕೆ. Loud speakers banned at night even for religious purposes. ನೋಡಿ, ಈ ಒಂದು ಪ್ರಕರಣದಂತೆ ಸುಪ್ರೀಂ ಕೋರ್ಟು ತನ್ನದೇ ಆದಂಥ ಸುಮೋಟೋ ಪ್ರಕರಣವನ್ನು ತೆಗೆದುಕೊಂಡು ಅದು ಒಂದು ನಿರ್ಧಾರಕ್ಕೆ ಬರುತ್ತೆ. ರಾತ್ರಿ 10ರಿಂದ 6ರವರೆಗೆ ಅದು ಧಾರ್ಮಿಕ ವಿಷಯವಾಗಿದ್ದರೂ ಕೂಡ ನೀವು ಧ್ವನಿವರ್ಧಕಗಳನ್ನು ಉಪಯೋಗ ಮಾಡುವ ಹಾಗಿಲ್ಲ ಅಂತಕ್ಕಂಥ ಒಂದು ಏನು ನಿರ್ಣಯ ಇದರಲ್ಲಿ ಬರ್ತದೆ. ಈ ಎರಡು ಪ್ರಕರಣಗಳನ್ನು ನೀವು ಸೈಟೇಷನ್ ಮಾಡ್ಬೋದು. This is all about the noise pollution rules. Therefore, if I want to conclude, noise pollution, though intangible. What is intangible? We cannot touch it, we cannot feel it, we can only hear it. What we can touch and feel is tangible. What we can touch and feel is tangible, but it is only heard. It is only heard, therefore we call it as a intangible. Has severe effects on human health. ನೆನ್ಪಿಟ್ಕೊಳ್ಳಿ, ಒಂದು ನೆನ್ಪಿಟ್ಕೊಳ್ಳಿ, anybody who is having cardiac myopathy, ಹಾರ್ಟ್ ಪ್ರಾಬ್ಲಮ್ ಇದ್ದವರಿಗೆ, ಅವರಿಗೆ ಈ ಧ್ವನಿ ಇದೆಯಲ್ಲ, ಧ್ವನಿ ಬಹಳ ಡೇಂಜರ್ ಅವರಿಗೆ. ನೀವು ಅದನ್ನು ಅನುಭವಿಸ್ಬೇಕಂದ್ರೆ ಏನು ಮಾಡಬೇಕು ಅಂದರೆ, ನೀವು ಎಲ್ಲಿ DJ ನಡೀತಿದ್ದಲ್ಲ ಅಲ್ಲಿ ಹತ್ತಿರ ಹೋಗಿ ನಿಂತ್ಕೊಳ್ಳಿ, your heart also will beat. ಅದೇ ಥರ ಹಾರ್ಟ್ ಪ್ರಾಬ್ಲಮ್ ಇದ್ದವ್ರಿಗೆ ಸಣ್ಣ ಸೌಂಡು ಕೂಡ ಆ ರೀತಿ ತೊಂದರೆ ಕೊಡುವಂಥದ್ದಿರುತ್ತೆ. So severe effects on human health and also environment, because it affects many birds, it affects any other animals. So it is adversely affecting on the environment. Recognizing this, the government of India has enacted specific rules under the Environmental Act, such as the Noise Pollution Regulation Rules, and included noise as air pollutant under the Air Pollution and Control Act. See, in this act, noise is treated as one of the air pollutant. Effective implementation of these regulation requires coordination between authorities and public awareness. Control over loudspeakers, vehicle noise, industrial noise, silence zones is essential for a healthy and peaceful environment. Thus, noise is legally recognized as pollutant and its regulation is essential for sustainable environmental protection and public well-being ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕು. ಶಬ್ದ ಮಾಲಿನ್ಯವು ನೇರವಾಗಿ ಕಾಣಿಸದಿದ್ದರೂ ಮಾನವನ ಆರೋಗ್ಯ ಮತ್ತು ಪರಿಸರದ ಮೇಲೆ ತೀವ್ರ ಪರಿಣಾಮ ಬೀರುತ್ತದೆ. ಇದನ್ನು ಮನಗಂಡ ಸರ್ಕಾರವು ಪರಿಸರ ಸಂರಕ್ಷಣಾ ಕಾಯ್ದೆ 1976ರ ಅಡಿಯಲ್ಲಿ Noise Pollution Regulation and Control Rules ಅನ್ನು ಜಾರಿಗೆ ತಂದಿದ್ದು, ಏರ್ ಆಕ್ಟ್ 1981 ಅಡಿಯಲ್ಲಿ ಶಬ್ದವನ್ನು ಗಾಳಿ ಮಾಲಿನ್ಯಕಾರಕ ಎಂದು ಕರೆಯಲಾಗಿದೆ, ಎಂದು ವ್ಯಾಖ್ಯಾನಿಸಲಾಗಿದೆ. ಅನ್ನೋದನ್ನು ನೀವು ಗಮನಿಸಿ. ಈ ನಿಯಮಗಳನ್ನು ಪರಿಣಾಮಕಾರಿಯಾಗಿ ಜಾರಿ ಮಾಡುವುದು ಆಡಳಿತಗಾರರು ಮತ್ತು ಸಾರ್ವಜನಿಕರ ಜಾಗೃತಿಯಿಂದ ಸಾಧ್ಯ. ಬೆಳಿಗ್ಗೆ 5 ಗಂಟೆಗೆ ಎದ್ದು ಕೂಡಲೇ 5 ಗಂಟೆ ಸಮಯದಲ್ಲಿ ನಮ್ಮನ್ನು ಎಬ್ಸೋದೇ ಲೌಡ್ ಸ್ಪೀಕರ್. ಆ್ಯಕ್ಚುಲಿ ಅದು 6 ಗಂಟೆ ನಂತರ ಆಗಬೇಕು. ನಮ್ಮ ಕಾನೂನಿನ ಪ್ರಕಾರ 5 ಗಂಟೆಗೆ ನಾವು ಲೌಡ್ ಸ್ಪೀಕರ್ ಹಾಕೋದು ಅದು ಆ್ಯಕ್ಚುಲಿ ಕಾನೂನು ಬಾಹಿರವಾದಂತಹ ಕೆಲಸ. ಪ್ರತಿದಿನ 5 ಗಂಟೆಗೆ ನೀವು ಸೌಂಡ್ ಕೇಳ್ತೀರಿ, ಕೇಳಬಾರ್ದು.
ಮತ್ತು ಸಾರ್ವಜನಿಕರ ಜಾಗೃತಿಯ ದೃಷ್ಟಿಯಿಂದ ಸಾಧ್ಯ. ಲೌಡ್ ಸ್ಪೀಕರ್, ವಾಹನ ಶಬ್ದ, ಕೈಗಾರಿಕಾ ಶಬ್ದ, ನಿಶಬ್ದ ವಲಯಗಳ ನಿಯಂತ್ರಣವು ಆರೋಗ್ಯಪೂರ್ಣ ಹಾಗೂ ಶಾಂತಿಯ ಪರಿಸರಕ್ಕಾಗಿ ಅಗತ್ಯವಾಗಿದೆ. ಆದ್ದರಿಂದ ಶಬ್ದವು ಕಾನೂನುಬದ್ಧವಾಗಿ ಮಾಲಿನ್ಯಕಾರಕವೆಂದು ಗುರುತಿಸಲ್ಪಟ್ಟಿದ್ದು, ಅದರ ನಿಯಂತ್ರಣವು ಪರಿಸರ ಸಂರಕ್ಷಣೆಗೆ ಮತ್ತು ಸಾರ್ವಜನಿಕ ಕಲ್ಯಾಣಕ್ಕೆ ಅತಿ ಮುಖ್ಯವಾಗಿದೆ ಅಂತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸ್ಬೋದು. This is all about the noise pollution rules. So you may get a short note question on this, or even for long answer one or two case laws what I have discussed. Especially this case I have discussed. What is that case? Case law. The case law is Church of God versus KKRR Majestic Colony Welfare Association. ಈ ಪ್ರಕರಣವನ್ನು ನಾನು ವಿವರವಾಗಿ ಬೇರೆ ಚರ್ಚೆ ಮಾಡಿದ್ದೀನಿ. ಲಾಂಗ್ ಆನ್ಸರ್ಗೆ ನೀವು ಆ ಪ್ರಕರಣವನ್ನು ಮತ್ತು ಈ ಒಂದು ನಾಯ್ಸ್ ಪೊಲ್ಯೂಷನ್ ರೂಲ್ಸ್ ಏನಿದೆಯಲ್ಲ ಇವೆರಡನ್ನು ಸೇರಿ ಲಾಂಗ್ ಆನ್ಸರ್ಗೂ ನೀವು ಉತ್ತರ ಬರೀಲಿಕ್ಕೆ ಸಾಧ್ಯ ಇದೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಕ್ತಾಯಗೊಳಿಸ್ತೀನಿ. ಪರೀಕ್ಷೆ ಹತ್ತಿರ ಬರ್ತಾ ಇದೆ, ಆದ್ದರಿಂದ ನಾನು ಸ್ವಲ್ಪ ಫಾಸ್ಟಾಗಿದ್ದೀನಿ ಅನ್ನೋದನ್ನು ನೀವು ಗಮನಿಸಬೇಕು. ಆದರೆ ನಿಮ್ಮ ಪರೀಕ್ಷೆಗೆ ಈ ಒಂದು ನನ್ನ ವಿವರಣೆ ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ಅನುಕೂಲವಾಗಲಿ ಅನ್ನುವಂಥ ಒಂದು ಉದ್ದೇಶವನ್ನು ಇಟ್ಕೊಂಡು ನಾನು ಈ ವಿಡಿಯೋ ಮಾಡಿದ್ದೀನಿ. ಮತ್ತು ಈ ನಮ್ಮ ಈ ವಿಡಿಯೋ ಚಾನಲ್ 1 ಲಕ್ಷ ವ್ಯೂಗಳನ್ನು ದಾಟಿದೆ ಮತ್ತು ಸುಮಾರು 2200ರ ಮೇಲೆ ಇದು ಚಂದಾದಾರನ್ನು ಹೊಂದಿದೆ. ಪ್ರತಿದಿನ ಚಂದಾದಾರರು ಹೆಚ್ಚಾಗ್ತಾ ಇದ್ದಾರೆ. ನಿಮ್ಮ ಪ್ರತಿಕ್ರಿಯೆಗಳನ್ನು ನನಗೆ ಬರ್ತಾ ಇದೆ. ನಿಮ್ಮ ಪ್ರತಿಕ್ರಿಯೆ, ನಿಮ್ಮ ಪ್ರೋತ್ಸಾಹ, ನಿಮ್ಮ ಒಳ್ಳೆಯ ಕಮೆಂಟ್ಗಳು ನನಗೆ ಹೆಚ್ಚು ಶಕ್ತಿ ಕೊಡ್ತವೆ. ಇನ್ನೂ ಉಳಿದ ಅನೇಕ ವಿಷಯಗಳ ಮೇಲೆ, ಅಂದರೆ ಈ ಪರೀಕ್ಷೆ ಮುಗಿದ ನಂತರ ಮುಂದಿನ ಸೆಮಿಸ್ಟರ್ಗೆ ಇನ್ನೂ ಅನೇಕ ವಿಷಯಗಳನ್ನು ಎತ್ಕೊಂಡು ನಾನು ನಿಮ್ಮ ಮುಂದೆ ಬರ್ತಾ ಇದ್ದೀನಿ ಅಂತ ಹೇಳ್ತಾ, ಇದೇ ಪರಿಸರಕ್ಕೆ ಸಂಬಂಧಪಟ್ಟಂತೆ ಮುಂದಿನ ಯೂನಿಟ್ 5ರ ವಿಷಯವನ್ನು ಎತ್ಕೊಂಡು ನಾನು ನಿಮಗೆ ಮತ್ತೆ ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ನಮಸ್ಕಾರ.